ಹಾಯ್ ಫ್ರೆಂಡ್ಸ್, ನಾವಿವತ್ತು ನಾವು ಮತ್ತು ನನ್ನ ಫ್ರೆಂಡ್ಸ್, ನಮ್ಮ ಜೊತೆ ಕೆಲಸ ಮಾಡೋವಂಥ ನಮ್ಮ ಹುಡುಗರ ಜೊತೆ ನಾವಿವತ್ತು ಹೊರಟಿದ್ದು ಶ್ರೀ ಚಾಮುಂಡೇಶ್ವರಿ ಟೆಂಪಲ್, ಚನ್ನಪಟ್ಟಣ, ಗೌಡಗೆರೆ. ಗೌಡಗೆರೆಯಲ್ಲಿ ಇರುವಂತಹ ಶ್ರೀ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗೋದು. ಇವತ್ತು ಮಂಗಳವಾರ ಆಗಿರೋದ್ರಿಂದ ತುಂಬ ಜನ ಇತ್ತು. ತುಂಬ ಅಂದರೆ ತುಂಬಾ ರಶ್ ಇತ್ತು. ನಾವು ಹೋದಾಗ ಮಧ್ಯಾಹ್ನ 1:30 ಏನೋ ಆಗಿತ್ತು. ಆ ಟೈಮಲ್ಲಿ ತುಂಬ ರಶ್ ಇತ್ತು. ನೋಡಿ, ಅಲ್ಲಿ ದೇವ್ರು ಕಾಣ್ತಿದೆ ನಿಮಗೆ, ಕ್ಯೂವಲ್ಲಿ ನಿಂತಿದ್ದಾಗ ಕಾಣಿಸ್ತಿತ್ತು ದೇವರು. ಸೊ ಅಲ್ಲಾದಮೇಲೆ ನಾವೆಲ್ಲ ಸರ್ತಿ ಸಾಲಿನಲ್ಲಿ ಹಾಗೆ ವಿಡಿಯೋಗಳು ಮಾಡ್ಕೊತಾ ಹೋಗ್ತಾಯಿದ್ದು. ಅಲ್ಲಿ ಒಬ್ಬರು ನಮ್ಮ ಫ್ರೆಂಡ್ ಸಿಕ್ಕರು, ನಾಗ ಅಂತ, ಅವ್ರನ್ನ ಮಾತಾಡಿಸ್ಕೊಂಡು ಹಾಗೇ ಕ್ಯೂನ ಕಂಟಿನ್ಯೂ ಮಾಡ್ಕೊಂಡು ದೇವಸ್ಥಾನದ ಒಳಗಡೆ ಹೊರಟು. ಸೊ ನೋಡ್ತಿರ್ಬೋದು, ತುಂಬ ರಶ್ ಇತ್ತು. ಮಂಗಳವಾರ ಆದ ಕಾರಣ ಚಾಮುಂಡಿ ಅಮ್ಮಂಗೆ ತುಂಬ ಜನ ಭಕ್ತಾದಿಗಳು ಬಂದಿದ್ದರು. ಸೊ ಇಲ್ಲಿ ಏನಂದರೆ, ಇಲ್ಲಿ ನೋಡ್ತಿದ್ರಲ್ಲ, ಕಾಯಿನ ಕಟ್ತಾರೆ. 5 ವಾರ ಇಲ್ಲ 7 ವಾರ ಕಟ್ತಾರೆ ಕಾಯಿನ. ಸೊ ನಾವಿಲ್ಲಿ ನೋಡ್ತಿರೋದು ರಾಮನ ಕಲ್ಲು ಅಂತ. ಅಲ್ಲಿ ರಾಮನ ಕಲ್ಲು ಇಟ್ಟಿದ್ದಾರೆ, ಅದು ತೇಲುತ್ತೆ. ಸೊ ಕ್ಯೂವೆಲ್ಲ ಮುಗಿಸ್ಕೊಂಡು ನಾವು ಗರ್ಭಗುಡಿ ಒಳಗಡೆ ಎಂಟ್ರಿ ಆಗ್ತಿದ್ದೀವಿ. ಒಳಗಡೆ ವೀಡಿಯೋ ಮಾಡೋಕ್ಕೆ ಸ್ವಲ್ಪ ರೆಸ್ಟ್ರಿಕ್ಷನ್ ಇತ್ತು, ವೀಡಿಯೋ ಮಾಡೋಂಗಿಲ್ಲ ಅಂತಂದರು. ಸೊ ನಾವು ನನ್ನ ಹುಡುಗನು ನಾನು ಡಿಸ್ಕಷನ್ ಮಾಡ್ತಿದ್ದೋ. ಇಲ್ಲಿ ಹೊರಗಡೆ ದೇವ್ರನ್ನ ಇಟ್ಟಿದ್ರು, ಮೆರೆ ದೇವ್ರನ್ನ ಇಟ್ಟಿದ್ರು. ಆ ದೇವ್ರನ್ನ ದರ್ಶನ ತೊಗೊಂಡು ದೇವಸ್ಥಾನದ ಹಿಂದಗಡೆ ಇದೆ ಕಲ್ಲು, ನಾವು ಏನು ಅನ್ಕೋತೀವಿ ಅಂತ ಹೇಳ್ಬಿಟ್ಟು ಕಾಯಿನ ಅಂಟಿಸೋದು. ಸೊ ಅಲ್ಲಿ ನಾವು ಕಾಯಿನ ಅಂಟಿಸ್ತಿದ್ದು. ಸೊ ನಾನು ಅಂಟಿಸಿದ ಕಾಯಿನೂ ಫಸ್ಟು ಸ್ಲಿಪ್ ಆಯಿತು, ಆಮೇಲೆ ಅಂಟ್ಕೊಂತು. ಸೊ ದೇವರಲ್ಲಿ ಎರಡೆರಡು ಭಕ್ತಿನ ಇಟ್ಕೊಂಡ್ರೆ ಹಂಗೆ ಆಗೋದು, ಒಂದೇ ಭಕ್ತಿನ ಕೇಳಿದ್ರೆ ನೀಟಾಗಿ ಅಂಟ್ಕೊಳ್ಳುತ್ತೆ. ಇದು ದೇವಸ್ಥಾನದ ಹೊರಗಡೆ ದೃಶ್ಯ. ಸೊ ನಾವು ಹೋಗಿದ್ದು 5 ಜನ, 5 ಜನದ್ದು ಒಂದೊಂದು ವಿಡಿಯೋ ಮಾಡಿಕೊಂಡು ದೇವ್ರನ್ನ ಬ್ಯಾಕ್ಗ್ರೌಂಡಲ್ಲಿ ಇಟ್ಕೊಂಡು ನಾವು ನಡ್ಕೊಬರೋ ಥರದ್ದು. ಆ ವಿಡಿಯೋ ಎಲ್ಲ ಮಾಡ್ಕೊಂಡಾದ್ಮೇಲೆ ನಾವು ಹೊರಟಿದ್ದೆ ಆ ವಿಗ್ರಹದ ಕಡೆಗೆ. ಅಂದರೆ ನಮಗೆ ಹಿಂದಗಡೆ ಬ್ಯಾಕ್ಗ್ರೌಂಡಲ್ಲಿ ಕಾಣಿಸ್ತಿದೆಯಲ್ಲ ದೇವಿ ಅದು ವಿಗ್ರಹ ಅಲ್ಲಿ. ಸೊ ಅದಕ್ಕೆ ಮುಂಚೆ ನಾವು 5 ಜನ ಸೇರಿಕೊಂಡು, ಅದೇ ನನ್ನ ಫ್ರೆಂಡ್ ನಾಗ ಬಂದಿದ್ರಲ್ಲ, ಅವ್ರ ಕೈಲಿ ನಾವು ವೀಡಿಯೋ ಮಾಡಿಸ್ದೋ. ನಾವು 5 ಜನನೂ ಆ ದೇವ್ರಿಗೆ ಕೈ ಮುಗಿತಿರೋದು. ಆ ವಿಡಿಯೋ ಮಾಡಿಸಾದ್ಮೇಲೆ ನಾವೆಲ್ಲರೂ ಪಕ್ಕದಲ್ಲಿ ಮೆಟ್ಲಿದೆ, ಮೆಟ್ಲು ಹೊತ್ಕೊಂಡು ವಿಗ್ರಹದ ಕಡೆ ಹೊರಟು. ವಿಗ್ರಹದ ಕಡೆ ಹೋಗಿ ನಾವು ದೇವರೇ ಎಲ್ರಿಗೂ ಆಯುಷು ಆರೋಗ್ಯ ಕೆಲಸ ಕಾರ್ಯದಲ್ಲಿ ಯಶಸ್ಸು ಕೊಡಪ್ಪ, ಎಲ್ಲರೂ ನೀನು ನಂಬ್ಕೊಂಡು ಬಂದಿಲ್ಲಿ ಭಕ್ತಿಯಿಂದ ಬೇಡ್ಕೋತಾರೆ, ಸೊ ಅಂದ್ಕೊಂಡಿದ್ದೆಲ್ಲ ಆಗಲಿ ಅಂತೇಳಿ ತಾಯಿ ನಮ್ಮವಂಗೆ ಬೇಡ್ಕೋತಾ, ನಿಮಗೆ ಮುಂಚೆನೇ ವೀಡಿಯೋದಲ್ಲಿ ನೋಡ್ದಂಗೆ ಇಲ್ಲಿ 5 ವಾರ ಇಲ್ಲ 7 ವಾರ ಬಂದು ದೇವಿಗೆ ಹರಕೆ ಮಾಡಿಕೊಂಡು ನಾವು ಅಂದ್ಕೊಂಡಿದ್ದನ್ನ ಮನಸ್ಸಲ್ಲಿ ಇಟ್ಕೊಂಡು ಕಾಯಿನ ಕಟ್ಟಿದರೆ ನಾವು ಅಂದ್ಕೊಂಡಿದ್ದು ಈಡೇರುತ್ತೆ ಅಂತ ತುಂಬ ಇಲ್ಲಿ ಅಂದ್ಕೊಂಡಿದ್ದು ಈಡೇರಿದೆ ತುಂಬ ಜನಗಳಿಗೆ. ಸೊ ಅದಕ್ಕೋಸ್ಕರ ಇಲ್ಲಿ ಎಲ್ಲರೂ ಕಾಯಿನ ಕಟ್ತಾರೆ. ಮಂಗಳವಾರ, ಶುಕ್ರವಾರ ಮತ್ತು ಅಮಾವಾಸ್ಯೆ ದಿನ ತುಂಬ ಜನ ಜಾಸ್ತಿ ಇರ್ತಾರೆ. ನಾರ್ಮಲ್ ಡೇಸಲ್ಲಿ ತುಂಬ ಜನ ಅಂದರೆ ನಿಮಗೆ ನಾರ್ಮಲಾಗಿರ್ತಾರೆ. ಸೊ ಈ ವಾರದಲ್ಲಿ ದೇವಿಗೆ ಜಾಸ್ತಿ ಭಕ್ತಾದಿಗಳು ತುಂಬ ಜನ. ನೋಡಿ, ಅವ್ರ ಕೈಯಲ್ಲಿ ಕಾಯಿ ಇದೆ, ಆ ಕಾಯಿನ ದೇವಿಗೆ ಬೇಡ್ಕೊಂಡು ಅವ್ರು ಅಂದ್ಕೊಂಡಿದ್ದಾಗ್ಲವ ಅಂತೇಳಿ ಅರ್ಪಣೆ ಮಾಡ್ತಾರೆ. 5 ವಾರ ಇಲ್ಲ 7 ವಾರ ಅಂತೆ. ಸೊ ನಾವು ಅಲ್ಲಿಂದ ಬಂದಿದ್ದೆ. ದೇವಸ್ಥಾನದ ಎಡಭಾಗದಲ್ಲಿ ಬಸವಣ್ಣಂದು ಕೊಠಡಿ ಇದೆ. ನೋಡ್ತಿರ್ಬೋದು ವಿಡಿಯೋದಲ್ಲಿ, ನಾವು ಬಸವಣ್ಣಂದು ಆಶೀರ್ವಾದ ತಗೋತಿದ್ವಿ. ಆಶೀರ್ವಾದ ತೊಗೊಂಡು ನಾವು ನೆಕ್ಸ್ಟ್ ಹೊರಟಿದ್ದೆ ಪ್ರಸಾದಕ್ಕೆ ಕ್ಯೂ ನಿಂತ್ಕೊಂಡು, ಅನ್ನದಾನಕ್ಕೆ ಕ್ಯೂ. ಪ್ರತಿದಿನ ಅನ್ನದಾನ ಇರುತ್ತೆ. ಸೊ ನಾವು ಕ್ಯೂವಲ್ಲಿ ನಿಂತಿದ್ದಾಗ ನಮ್ಮ ಪಕ್ಕದಲ್ಲಿ ಒಂದು ಮಗು ನಿಂತಿತ್ತು. ಆ ಮಗು ತಟ್ಟೆಗೆ ನಾನು ತಟ್ಟೆ ಟಚ್ ಮಾಡಿಕೊಂಡು ಆ ಮಗುನ ತಮಾಷೆ ಮಾಡಿಕೊಂಡು ನಿಂತಿದ್ದೆ. ಅದಾದಮೇಲೆ ಪಟ್ಟಂತ ಒಳಗಡೆ ಹೋಗಿ ಪ್ರಸಾದನ ಕೊಟ್ಟರು. ಪ್ರಸಾದ ತುಂಬ ಚೆನ್ನಾಗಿತ್ತು. ಸೊ ಹೊಟ್ಟೆ ತುಂಬ ಎರಡೆರಡು ಸಲ ಹಾಕಿಸ್ಕೊಂಡು ಪ್ರಸಾದ ತಿಂದ್ಕೊಂಡು ನಾವು ಹೊರಟಿದ್ದೆ ನೆಕ್ಸ್ಟು ಬ್ಯಾಕ್ ಟು ಬೆಂಗಳೂರು. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಸೊ ನನ್ನ ಪೇಜ್ನ ಫಾಲೋ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.
ಈ ವಿಡಿಯೋ.
ಸೊ ನಿಮ್ಮ ಪ್ರೋತ್ಸಾಹ ಹಿಂಗೆ ಇರಲಿ. ನಾವು ಇದೇ ಥರ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಹೆಚ್ಚು ವೀಡಿಯೋಗಳನ್ನ ಮಾಡ್ತಿರ್ತೀವಿ. So thank you for the watching my video.